ಉಮೇಶ್ ಸರ್ ಉಮೇಶ್ ಸರ್ ಈಗ ಇಲ್ಲಿ ಯಾರೋ ಒಂದು ಯು ಡಿ ಆರ್ ಕೇಸ್ಗಳನ್ನು ಕೊಲೆ ಕೇಸ್ ಅಂತ ಕನ್ಸಿಡರ್ ಮಾಡಿ ಉಮೇಶ್ ಅವರೇ, ನೀವು ಅಪರಿಚಿತ ಶವಗಳು ಕೇಸು ಅಂತ ಹಿಂದೆ ಬರೆದು ಬಿಟ್ಟಿದ್ದಾರೆ. ಲಾಡ್ಜಲ್ಲಿ ಎಲ್ಲ ಅಪರಿಚಿತರು ಸಾಯಕ್ಕೆ ಸಾಧ್ಯನಾ? ವಿಳಾಸ ಕೊಟ್ಟಿರ್ತಾರೆ, ಹೆಸರು ಕೊಟ್ಟಿರ್ತಾರೆ, ಪಿನ್ ಕೋಡ್ ನಂಬರ್ ಕೊಟ್ಟಿರ್ತಾರೆ. ಇದೆಲ್ಲ ಕೊಟ್ಟಿದ್ದಾಗ ಆ ಕೇಸ್ಗಳೆಲ್ಲವೂ ಕೂಡ ಕೊಲೆ ಅಂತಲೇ ಕನ್ಸಿಡರ್ ಮಾಡಿ ಅಂತ ಹೇಳಿ ನೀವು ಠಾಣಾಧಿಕಾರಿ ಆಗಿದ್ರು, ಎಸ್ ಐ ಟಿ ಆಗಿದ್ರು, ಒಂದು ಅರ್ಜಿ ಬಂದರೆ ಏನು ಮಾಡ್ತೀರಿ ಉಮೇಶ್ ಸರ್ ನೀವು?
ಇಲ್ಲ ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ಒಂದು ಯು ಡಿ ಆರ್ ಅಂತ ಅನ್ನುವಂಥದ್ದು ಅನ್ಯಾಚುರಲ್ ಡೆತ್, ಅದು ಬಾಡಿ ಒಂದು ಸಿಕ್ಕಿದಾಗಲೇ ಅದು ಪೋಸ್ಟ್ ಮಾರ್ಟಮ್ ಮಾಡಿದಾಗಲೇ ಗೊತ್ತಾಗ್ತದೆ ಇದು natural death or unnatural death ಅಂತ.
ಓಕೆ
ನ್ಯಾಚುರಲ್ ಡೆತ್ ಆಗಿರ್ತಕ್ಕಂಥದ್ದು ಸಹ ನಮ್ಗೆ ಸರಿಯಾದಂತ ಕ್ರಮಬದ್ಧವಾದಂತ ಪೋಸ್ಟ್ ಮಾರ್ಟಮ್ ಆಗುತ್ತೆ, ಅದ್ರ ರಿಪೋರ್ಟ್ ಬಂದ್ಬಿಡುತ್ತೆ ಇದು ನ್ಯಾಚುರಲ್ ಡೆತ್ ಆಗಿದೆ ಅಂತ.
ಹ್ಮ್
ನ್ಯಾಚುರಲ್ ಡೆತ್ ಆದ್ಮೇಲೆ ಅವ್ನು ಯಾರು ಅಂತ ಪತ್ತೆ, ಮನುಷ್ಯನ ಪತ್ತೆ ಮಾಡ್ತಕ್ಕಂಥದ್ದು ನಮ್ ಕೆಲಸ. ಅದನ್ನ ನಿರಂತರವಾಗಿ ಅವ್ನು ಯಾರು, ಸುಳ್ಳು ವಿಳಾಸ ಯಾಕೆ ಕೊಟ್ಟ, ಎಲ್ಲಿಂದ ಬಂತು, ಇಲ್ಲ ಸಾಹಿತ್ಯ ಇಲ್ಲಿ ಏನಾರ ಬಂದಿದ್ನ, ನೇಣಾಕೊಳಕ್ಕೋಸ್ಕರ ಬಂದಿದ್ನ, ಆತರ ಬಂದವರೆಲ್ಲ ಹಲವಾರು ಜನ ಸುಳ್ಳು ವಿಳಾಸಗಳು ಕೊಡ್ತಾರೆ ಸಾಹಿತ್ಯ ಬಂದಂತವ್ರು. ಯಾರು ನಿಜ ವಿಳಾಸನ ಬಹಳ ಅಪರೂಪ. ಅವ್ರಿಗೇನು ಅಂದ್ರೆ ಏನಾದ್ರು ಅಕಸ್ಮಾತ್ ಬಾಡಿ ಗಿಡಿ ಸಿಗ್ಲಪ್ಪ, ನಾಳೆ ದಿವಸ ಅಂತ್ಯಕ್ರಿಯೆ ಪ್ರಾಬ್ಲಮ್ ಆಗ್ತದೆ ಅನ್ನೋರು ಮಾತ್ರ ನಿಜ ವಿಳಾಸ ಕೊಡ್ತಾರೆ.
ಹ್ಮ್
ಇನ್ ಕೆಲವಷ್ಟು ಜನ ಯಾರಿಗೂ ಗೊತ್ತಾಗ್ಬಾರ್ದು ಅನ್ನೋ ತರದಲ್ಲಿ ಏನ್ ಮಾಡ್ತಾರೆ, ಸುಳ್ಳು ವಿಳಾಸಗಳು ಕೊಟ್ಬಿಟ್ಟು ಬಂದ್ ಸೇರ್ಕೊಬಿಡುವಂತ ಸೇರ್ಕೊಬಿಡ್ತಾರೆ.
ಹ್ಮ್
ಅವಾಗ ಇಂಥ ಸಮಯದಲ್ಲಿ ಏನಾಗ್ತದೆ, ಆ ನಮ್ಗೆ ಇನ್ಫಾರ್ಮೇಶನ್ ಬಂದ ತಕ್ಷಣನೇ ಬಾಡಿನ ನಮ್ ಮೊದಲನೇ ಕೆಲಸ ಏನು, ಅದನ್ನ ತಗೊಂತದ್ದು ಅಕಸ್ಮಾತ್ ಏನಾದ್ರು ಇಮಿಡಿಯೇಟ್ ಆಗಿ ಅಲ್ಲಿರ್ತಕ್ಕಂಥ ಹತ್ತಿರದ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ.
ಹ್ಮ್
ಕರ್ಕೊಂಡು ಹೋಗ್ಬಿಟ್ಟು ಅದನ್ನ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತಕ್ಕಂಥ ಕೆಲಸ ಅವ್ರು ಒಪಿನಿಯನ್ ಕೊಡ್ತಾರೆ.
ಹ್ಮ್
ಒಂದ್ ವೇಳೆ ಆಂಟಿ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಏನಾದ್ರು ಇಂಜುರೀಸ್ ಗಳಿದ್ದೇನೆ ಆತರ ಏನಾದ್ರು ಇತ್ತು ಅಂತಂದ್ರೆ ಅದು ಆ ತರದ ಮುಂದಾಗ ನಮ್ಗೆ ತ್ರೀ not two ನ ಇಮಿಡಿಯೇಟ್ ಆಗಿ ರಿಜಿಸ್ಟರ್ ಮಾಡ್ಕೊಬಿಡ್ತೀವಿ.
ಹ್ಮ್ ಹ್ಮ್
ಇದೆ ಇದು ಕೊಲೆ ಆಗಿದೆ, ಇದು ಆಂಟಿಮಾರ್ಟಮ್ ಇಂಜುರೀಸ್ ಗಳಿದೆ, ಇದು ಸ್ಟ್ರಾಂಗ್ಯುಲೇಷನ್ ಆಗಿದೆ, ಮತ್ತೆ ಈ ತರ ಎಲ್ಲ ಬಹಳ ಇಂಟರ್ನಲ್ ಇಂಜುರೀಸ್ ಆಗಿದೆ ಅಂತ ಅನ್ಬಿಟ್ಟು ಅಂತ.
ಹ್ಮ್
ಮತ್ತೆ ಕೆಲವಷ್ಟು ಸಲ ಏನಾಗಿರ್ತದೆ ಅಂದ್ರೆ ತಂತಂತ ಬಾಡಿಗಳಲ್ಲಿ ಕೆಲವಷ್ಟು ಸಲ ಇಂಟರ್ನಲ್ ಇಂಜುರೀಸ್ ಆಗಿರ್ತವೆ.
ಹ್ಮ್
ಅವು ನೋಡಕ್ಕೆ ಮೇಲ್ಮೈ ಮೇಲ್ ಮೇಲ್ಮೈ ಮತ್ತೆ ಎಲ್ಲ ಸಂಪೂರ್ಣವಾಗಿ ಮರ್ಡರ್ ತರ ಕಂಡ್ರು ಅದು ಬಹಳ ಯಾವುದೋ ಒಂದು ವೆಹಿಕಲ್ ಒಡೆದು ಒಳಗೆ ಇಂಟರ್ನಲ್ ಕಂಪ್ಲೀಟ್ ಆರ್ಗನ್ಸ್ ಡ್ಯಾಮೇಜ್ ಆಗಿರುತ್ತೆ.
ಹ್ಮ್
ನೋಡಕ್ ಬಂದ್ರೆ ಮರ್ಡರ್ ತರನೇ ಕಾಣಿಸ್ತದೆ, ಬಟ್ ಅದು ಆಕ್ಸಿಡೆಂಟ್ ಆಗಿರುತ್ತೆ.
ಹ್ಮ್
ಅದನ್ನ ನೂರಕ್ಕೆ ನೂರರಷ್ಟು ಸರಿಯಾದಂತ ಕ್ರಮಬದ್ಧವಾಗಿ ಹೇಳ್ಬಿಡ್ಬೋದು, ಡಾಕ್ಟರ್ಗಳು ಹೇಳ್ಬೋದು, ನಾವೂನು ಸಾವಿರಾರು ಬಾಡಿಗಳು ನೋಡಿದ್ರಿಂದ ನಾವು ಅದು ಒಪಿನಿಯನ್ ಕ್ರಿಯೇಟ್ ಮಾಡ್ಬಿಡ್ಬೋದು, ಎಸ್ ಇದು ಈ ತರ ವೆಹಿಕಲ್ ಹೊಡೆದಿದೆ ಅಂತ ಅನ್ನುವಂಥದ್ದು ನಮ್ಗೆ ಪೂರ್ಣ ಮಾಹಿತಿಯನ್ನ ಡಾಕ್ಟರ್ಗಳು ಅದ ಬರೆದು ನಮಗ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಆಗ ನಾವು ಅದು ಆಕ್ಸಿಡೆಂಟ್ ಅಲ್ಲ, ಇಲ್ಲ ಸೂಸೈಡ್ ಅಲ್ಲ, ಇಲ್ಲ ಬೇರೆ ಮರ್ಡರ, ಆಂಟಿಮಾರ್ಟಮ್ ಇದ್ರೆ ಇಂಜುರೀಸ್ ಇದ್ರೆ ಮರ್ಡರ ಅಂತ ಸ್ಪೆಸಿಫಿಕ್ ಆಗಿ ಪೋಸ್ಟ್ ಮಾರ್ಟಮ್ ಮೇಲೆ ಕೊಡ್ತಾರೆ.
ಹ್ಮ್ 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 ಓಕೆ
ಒಂದೊಂದು ಬಾಡಿಗಳು ಏನ್ ಮಾಡ್ತವೆ, ಮ್ಯುಟಿಲೇಟೆಡ್ ಆಗ್ಬಿಟ್ಟಿರ್ತವೆ, ಬಾಡಿ ಎಲ್ಲ ಟೇಪ್ ಆಗ್ಬಿಟ್ಟಿರ್ತವೆ.
ಹ್ಮ್ ಹ್ಮ್
ಅದರಲ್ಲಿ ಅವರು ಒಪಿನಿಯನ್ ಕೆನಾಟ್ ಬಿ ಗಿವನ್, ಕೊಡಕ್ ಆಗುದಿಲ್ಲ ಅವರು.
ಕರೆಕ್ಟ್.
ಅವ್ರೇನ್ ಮಾಡ್ತಾರೆ ಅವಾಗ ಸಂಬಂಧಪಟ್ಟಂತ ಒಳಗಡೆ ಇರ್ತಕ್ಕಂಥ ವಿಸರನ ಪೂರ್ಣ ಕಲೆಕ್ಟ್ ಮಾಡ್ಬಿಟ್ಟು ಎಫ್ ಎಸ್ ಎಲ್ ಕಳಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಆ ಇದನ್ನ ಡಿಟರ್ಮಿನ್ ಮಾಡಿ ನೀವು ಏನೇನಿದೆ ಇದ್ರೊಳಗಡೆ ಅಂತ ಅಂದ್ಬಿಟ್ಟು ಆದ್ಮೇಲೆ ಆ ರಿಪೋರ್ಟ್ ಬಂದಾದ್ಮೇಲೆ at the basis of F S L report ನಾವು ತಗೊಂಡೋಗಿ ಕೊಡ್ತೀವಿ.
ಹ್ಮ್ ಹ್ಮ್
ಕೊಟ್ಟಾಗ ಆ ಅವತ್ತಿನ ದಿವಸ ಅದೇನಾಗಿದೆ ಅಂತ ನಮ್ಗೆ ಬರ್ಕೊಡ್ತಾರೆ ಒಪಿನಿಯನ್.
ಹ್ಮ್
ಈ ತರದ್ದು ಕ್ರಮಬದ್ಧ ಇದೇ ತರನೇ ನಡೆಯುವಂತದ್ದು ಹಿಂದೆನೂ ಹಾಗೇನೆ ಹಾಗೇನೆ.
ಓಕೆ ಹ್ಮ್ ಫೈನ್.
ಆ ಕಾರಣಕ್ಕೆ ಈಗ ಸಿಕ್ಕಿರ್ತಕ್ಕಂಥ ಬಾಡಿಗಳಿಗೆ, ಇಂತಹ ಧರ್ಮಸ್ಥಳದಲ್ಲಿ ಸಿಕ್ಕಿರ್ತಕ್ಕಂಥ, ಬೆಳ್ತಂಗಡಿಲಿ ಆಗಿರ್ತಕ್ಕಂಥ ಎಲ್ಲಾ ಕೇಸಸ್ಗಳಿಗೆ ಸಂಬಂಧಪಟ್ಟಂತವನ್ನ ಎಸ್ ಐ ಟಿಗಳವರು ಇದುವರೆಗೂ ಬಹಳ ದಿವಸಗಳಿಂದ ಆಗಿರ್ತಕ್ಕಂಥ ಮಿಸ್ಸಿಂಗ್ ಕೇಸ್ಗಳಲ್ಲಿ ತನಿಖೆನ ಮಾಡ್ಲೇಬೇಕಾಗುತ್ತೆ, ಮಾಡ್ಲೇಬೇಕು.
ಹ್ಮ್ ಹ್ಮ್
ಅವ್ರು ಯಾಕೆ ಪತ್ತೆ ಆಗ್ಲಿಲ್ಲ, ಇವ್ರು ಯಾರು, ಬಾಡಿ ಎಲ್ಲಿ ಸಿಕ್ತು, ಯಾವ ಜಾಗದಲ್ಲಿ ನೋಡಿದ್ರಿ, ಇದನ್ನೆಲ್ಲ ನಾವು ಇವಾಗ ಪೂರ್ಣ ಪ್ರಮಾಣದಲ್ಲಿ ನೋಡ್ಲೇಬೇಕಾಗ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಮೊದಲನೇ ಕೆಲಸನೇ ಅದು ಈಗ ಅವ್ರದ್ದು.
ಓಕೆ ಹ್ಮ್ ಫೈನ್ ಫೈನ್ ನಾನು ಮತ್ತಷ್ಟು
ಅದ್ ಬಿಟ್ಟು ಮುಂದಕ್ಕೆ ಹೋಗಕ್ ಆಗುದೇ ಇಲ್ಲ. ಆಮೇಲೆ ಮರ್ಡರ್ ಕೇಸ್ ಮಾಡುವಂತದ್ದು. ಆ ಕಾರಣಕ್ಕೋಸ್ಕರನೇ ಈ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಇದೊಂದು ದೊಡ್ಡ ಚಾಲೆಂಜು.
ಫೈನ್ ಹ್ಮ್
ಬಟ್ ಇದ್ರ ಮಧ್ಯೆ ಏನಾಗಿದೆ ಅಂತಂದ್ರೆ, ಈಗಾಗ್ಲೇನೆ ಈಗ ಅವರು ಕೋರ್ಟ್ ಅಲ್ಲಿ ಕಾರ್ಯನಿರ್ವಹಿಸ್ ತಗೊಳ್ಳೋದಕ್ಕೆ ಅವನನ್ನು ದಸ್ತಗಿರಿ ಮಾಡಿದ್ದಾರೆ, ಮತ್ತೆ ಅವನ ದಸ್ತಗಿರಿ ಮಾಡಿ ಜೈಲಿಗೆ ಬಿಟ್ಟಿದ್ದಾರೆ, ಮತ್ತೆ ಫ್ಯಾಬ್ರಿಕೇಟಿಂಗ್ ಎವಿಡೆನ್ಸ್ ಮಾಡಿದ್ದಾರೆ ಅಂತ ಬರ್ತಾ ಇದೆ, ಮತ್ತೆ ಯಾರ್ಯಾರು ಮಾಡಿದ್ದಾರೆ, ಕಾನ್ಸ್ಪಿರಸಿ ಮಾಡಿದ್ದಾರೆ ಫ್ಯಾಬ್ರಿಕೇಟಿಂಗ್ ಮಾಡೋದಕ್ಕೆ ಅಂತ ಬರ್ತಾ ಇದೆ.
ಫೈನ್ ಹ್ಮ್ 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 ಹ್ಮ್
ಅವ್ರನ್ನ ಯಾವಾಗ ಬೇಕಾದ್ರೂ ದಸ್ತಗಿರಿ ಮಾಡಬಹುದು.
ಓಕೆ
ಏನಿದ್ರಲ್ಲಿ ಏನು ಅಯ್ಯೋ ಯಾಕಪ್ಪ ಬಿಟ್ಬಿಡ್ತಾ ಇದಾರೆ, ಏನ್ ಕತೆ ಹಿಂಗ್ ಬಿಟ್ಬಿಟ್ಟು ಇವೆಲ್ಲ ಹೊಟ್ಟೋದ್ರ, ಏನ್ ಸರ್ಕಾರ ಅವ್ರು ಸಪೋರ್ಟ್ ಮಾಡ್ತಾ ಇದೆಯಾ ಹಾಗೆ ಹೀಗೆ ಅಂತೇಳಿ ಅಂತ ನಾ ಅಲ್ಲ, ಹಲವಾರು ಕಾನೂನಿನ ಇವಿರ್ತವೆ, ಬಿಟ್ಬಿಡಕ್ ಆಗುದಿಲ್ಲ.
ಹ್ಮ್ ಹ್ಮ್
ಅವರು ನಾಳೆ ದಿವಸ ಎಸ್ ಐ ಟಿ ಅವ್ರು ಜೈಲ್ಗೆ ಹೋಗ್ಬಿಡ್ತಾರೆ, ಅಷ್ಟು ತಮಾಷೆ ಮಾತಲ್ಲ.
ಓಕೆ
ನಾಳೆ ದಿವಸ ಇನ್ನೊಂದು ಏಜೆನ್ಸಿ ತರ ಇನ್ನೊಂದು ಏಜೆನ್ಸಿ ಏಜೆನ್ಸಿ ಅವರು ಹಿಡ್ಕೊಂಡು ಹಾಕೊಂಡು ಕುಕ್ಬಿಡ್ತಾರೆ.
ಹ್ಮ್
ನಾವೇನಾದ್ರೂ ನಮ್ಮನ್ನ ಫ್ಯಾಬ್ರಿಕೇಟಿಂಗ್ ಎವಿಡೆನ್ಸ್ ಹಾಕ್ಬಿಟ್ಟು ಒಳಗ್ ತಳ್ಬಿಡ್ತಾರೆ ನಮ್ಮನ್ನ, ಸಿ ಬಿ I ಕೈಗೆ ಏನಾರ ಹೋಗ್ಬಿಡ್ತು ಅಂದ್ರೆ ಅದು.
ಹ್ಮ್ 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 ಓಕೆ
ಆ ಕಾರಣಕ್ಕೆ ಇದ್ರಲ್ಲಿ ಯಾರಾದ್ರೂ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರು ಎಸ್ I T ನಲ್ಲಿ ನಾಳೆ ದಿವಸ ನಾವು ನೂರಕ್ಕೆ ನೂರರಷ್ಟು ಅದ್ರ ದಂಡ ತೆತ್ತಬೇಕಾಯ್ತದೆ, ಎಸ್ಪೆಷಲಿ ಎಸ್ ಐ ಟಿ ಆದಾಗ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಎಸ್ ಐ ಟಿ ಆದ ತಕ್ಷಣ ಏನಾಗುತ್ತೆ, ಅದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮೇಲ್ಗಡೆ ಯಾರಾದ್ರೂ ಅದನ್ನ ತನಿಖೆನ ಮಾಡೇ ಮಾಡ್ತಾರೆ ಅಂತ ಅಂತ ತಿಳ್ಕೊಂಡು ನಾವು ಅದ್ರ ಲವಲೇಶನು ಸಹ ಒಂದು ಸಣ್ಣ ಪ್ರಮಾದ ಆಗಿರೋ ತರ ಇನ್ವೆಸ್ಟಿಗೇಷನ್ ಮಾಡ್ಬೇಕು.
ಹ್ಮ್ ಹ್ಮ್
ಸುಮ್ನೆ ಅಲ್ಲಿ ಏನಾರ ಹೇಳ್ದಂಗ್ ಕೇಳ್ದಂಗ್ ತಮಟೆ ಹೊಡೆದ್ರು ನಮ್ಮನ್ನ ಮುಂದಿನ ದಿವಸದಲ್ಲಿ ನಗಾರಿ ಮಾಡಾಕ್ ಕೊಡ್ತಾರ ಅವರು.
ಹ್ಮ್
ಆ ಕಾರಣಕ್ಕೆ ಯಾವುದೇ ಕಾರಣಾಂತರಕ್ಕೆ ನೋ ಕಾಂಪ್ರಮೈಸ್ ಇನ್ ಇನ್ವೆಸ್ಟಿಗೇಷನ್.
ಫೈನ್
ನಮ್ಮನ್ನ ಮಾಡಿದಿರಾ ಬಿಡಿ, ನಮ್ಮ ಆತ್ಮಸಾಕ್ಷಿಯಾಗಿ ಮಾಡ್ತೀವಿ, ನಮ್ಗೇನಾದ್ರೂ ನೀವು ಡೈರೆಕ್ಷನ್ ಕೊಡೋಕ್ ಹೋದ್ರೆ ನನ್ನನ್ನು ತೆಗೆದಾಕಿ, ನಾನು ಇರಲ್ಲ ನಿಮ್ಮ ಹತ್ರ, ನಾನು ತನಿಖೆ ಮಾಡೋದಕ್ಕೆ ಅಂತ ಆಚೆ ಬಂದ್ಬಿಡ್ಬೇಕು.
ಹ್ಮ್ ಹ್ಮ್ ಓಕೆ
ಇಲ್ಲಾಂದ್ರೆ ನಾಳೆ ದಿವಸ ಕೆಲಸ ಕಳ್ಕೊಂಡು ಮನೆಗೆ ಬಂದ್ಬಿಡ್ಬೇಕಾಯ್ತದೆ. ಆ ಕಾರಣಕ್ಕೆ ಬಹಳ ಇದ್ರಲ್ಲಿ ಅತ್ಯಂತ ಗಟ್ಟಿತನ ಬೇಕು, ಮತ್ತೆ ಯಾರು ಏನ್ ಇರ್ತದೋ ಅದನ್ನೇ ಮಾಡ್ಬೇಕು.
ಹ್ಮ್ ಹ್ಮ್
ಒಂದ್ ಚಿಕ್ಕದು ಸಹ ತಪ್ಪು ಮಾಡಬಾರ್ದು. ತಪ್ಪು ಮಾಡಿದ್ರೆ ನಾಳೆ ದಿವಸ ಗೊತ್ತಾಗ್ಬಿಡ್ತದೆ. ಆ ಕಾರಣಕ್ಕೆ ಈ ಎಸ್ ಐ ಟಿ ಇರೋದ್ರಿಂದ ನನ್ನ ಲೆಕ್ಕದಲ್ಲಿ ತಪ್ಪಾಗಲ್ಲ.
ಓಕೆ ಹ್ಮ್ ಹ್ಮ್
ಯಾರದೇ ಇದಕ್ಕೆ ಆ ಇದಕ್ಕೆ ತಮಟೆಗಳಿಗೆ ಕುಣಿಯುವಂತದ್ ನನ್ನ ಲೆಕ್ಕದಲ್ಲಿ ಅವಶ್ಯಕತೆನೂ ಇಲ್ಲ. ಪೊಲೀಸ್ನವರು ಖಂಡಿತವಾಗ್ಲೂ ಸರಿಯಾದಂತ ಸಮಯದಲ್ಲಿ ಯಾರ್ಯಾರಾದ್ರೂ ಇದ್ರೊಳಗಡೆ ಒನ್ ಟ್ವೆಂಟಿ ಅಂದ್ರೆ ಏನು ಕಾನ್ಸ್ಪಿರಸಿ ಒಳಗಡೆ ಬಂದ್ ಅವ್ರನ್ನ ದಸ್ತಗಿರಿ ಮಾಡಿ ಕ್ರಮ ಜರುಗಿಸ್ತಕ್ಕಂಥದ್ದು ಖಂಡಿತವಾಗ್ಲೂ ಆಗ್ತದೆ.
ಹ್ಮ್ ಓಕೆ ಫೈನ್, ನಾನು ಮತ್ತಷ್ಟು ಮಾತಾಡಿಸ್ತೀನಿ. ಅಖಾಡ ಬಿಗ್ ಫೈಟ್ ವಿಶೇಷ ಮತ್ತೆ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.